ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಿಂದೂಗಳ ಪವಿತ್ರ ಗ್ರಂಥಗಳಾಗಿರೋ ಕುರುಕ್ಷೇತ್ರ ಮತ್ತು ರಾಮಾಯಣಗಳಲ್ಲಿ ನಮಗೆ ತಿಳಿದಿರುವ ಹಾಗೆ ಅತ್ಯಂತ ಶಕ್ತಿಶಾಲಿ ಯಾರು ಅಂದ್ರೆ ಅದು ಭೀಮಸೇನ ಮತ್ತು ಆಂಜನೇಯ. ಆದರೆ ಒಂದು ಸಮಯದಲ್ಲಿ ಸಾವಿರಾರು ಆನೆಗಳ ಬಲವುಳ್ಳ ಭೀಮಸೇನ ಕೂಡ ಹನುಮಂತನ ಮುಂದೆ ಸೋತು ಹೋಗಿದ್ದ. ಆದ್ದರಿಂದ ಕೋಟ್ಯಾಂತರ ಜನರ ಆರಾಧ್ಯ ದೈವವಾಗಿರುವ ಹನುಮಂತನೇ ಎಲ್ಲರಿಗಿಂತ ಶಕ್ತಿವಂತ ಎಂದು ನಿಸ್ಸಂದೇಹವಾಗಿ ಹೇಳಬಹುದು. ಆದರೆ ಹನುಮಂತನಂತ ಶಕ್ತಿವಂತನನ್ನೇ ಸೋಲಿಸಿದವರು ಯಾರು? ಪವನಸುತನನ್ನು ಕೂಡ ಸೋಲಿಸಿದ್ದ ಒಬ್ಬ ವೀರನ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ರಾಮಾಯಣದಲ್ಲಿನ ಹಲವಾರು ಘಟನೆಗಳು ಅಂಜನಿ ಪುತ್ರನಾದ ಪರಾಕ್ರಮಿ ಆಂಜನೇಯನ ವೀರಗಾಥೆಗಳನ್ನು ತಿಳಿಸುತ್ತವೆ. ಅದರಲ್ಲಿ ಒಂದಾದ ಹನುಮಂತ ಮತ್ತು ವಾಲಿಯ ನಡುವೆ ನಡೆದ ಭೀಕರ ಯುದ್ಧ. ಅಪಾರ ಪರಾಕ್ರಮಿಯಾದ ವಾಲಿಯು ಬ್ರಹ್ಮದೇವನಿಂದ ಒಂದು ವರವನ್ನ ಪಡೆದಿರುತ್ತಾನೆ. ಆ ವರದ ಪ್ರಕಾರ ವಾಲಿಯ ಮುಂದೆ ಯಾರೇ ಯುದ್ಧಕ್ಕೆ ನಿಂತರೂ ಅವರ ಅರ್ಧದಷ್ಟು ಶಕ್ತಿ ವಾಲಿಯ ಪಾಲಾಗುತ್ತಿತ್ತು. ಬ್ರಹ್ಮದೇವನ ವರದಿಂದ ಅನುಗ್ರಹಿತನಾಗಿದ್ದ ವಾಲಿಯು ತನ್ನ ಮುಂದೆ ಯಕ್ಷ, ಕಿನ್ನರ, ಕಿಂಪುರುಷಾದಿ ಯಾವ ವೀರನೇ ಅವನ ಎದುರಿಗೆ ಬಂದರೂ ಕೂಡ ಹೀನಾಯವಾಗಿ ಸೋಲಿಸುತ್ತಿದ್ದ ವಾಲಿ. ರಾವಣನನ್ನು ಕೂಡ ಈ ವಾಲಿಯು ತನ್ನ ಬಾಲದಲ್ಲಿ ಹಿಡಿದು ಯಾವುದೋ ಒಂದು ಕ್ರಿಮಿಯಂತೆ ಅವನನ್ನು ಪರಾಜಿತಗೊಳಿಸಿದ್ದಾನೆಂದರೆ ಅವನ ಶಕ್ತಿ ಎಷ್ಟಿತ್ತೆಂಬುದು ಈ ಒಂದೇ ಒಂದು ಸನ್ನಿವೇಶ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಅಂತಹ ವಾಲಿಯು ತನ್ನ ಶಕ್ತಿಯ ಅತೀವ ವಿಶ್ವಾಸದಿಂದ ಕಾಡಿನಲ್ಲೆಲ್ಲ ಕೂಗಾಡುತ್ತಾ ಇದ್ದ. ಯಾರಾದರೂ ನನ್ನ ಮೇಲೆ ಯುದ್ಧ ಮಾಡಿ ಗೆಲ್ಲುವವರಿದ್ದೀರಾ ಎಂದು ಎಲ್ಲರಿಗೂ ಸವಾಲನ್ನು ಹಾಕುತ್ತಿದ್ದ. ಅದೇ ಕಾಡಿನಲ್ಲಿ ರಾಮ ಮಂತ್ರದಲ್ಲಿ ತಪೋನಿರತವಾಗಿದ್ದ ಹನುಮಂತನು ಎಚ್ಚರಗೊಂಡು, ಹೇ ವಾಲಿ, ನಿನ್ನನ್ನು ಸೋಲಿಸುವವರು ಯಾರಿದ್ದಾರೆ? ನನ್ನ ರಾಮ ಮಂತ್ರ ಪಠನೆಗೆ ಭಂಗವಾಗುತ್ತಿದೆ, ಇಲ್ಲಿಂದ ಹೋಗು ಎಂದು ಹೇಳುತ್ತಾನೆ. ಇದರಿಂದ ಅವಮಾನಗೊಂಡ ವಾಲಿಯು ಕೋಪದಿಂದ, ರಾಮ ಮಂತ್ರ ಪಠಣೆಯೇ, ನಾನು ನಿನ್ನ ಆ ರಾಮನನ್ನು ಕೂಡ ಸೋಲಿಸುತ್ತೇನೆ ಎಂದು ಆರ್ಭಟಿಸುತ್ತಾನೆ. ಇದರಿಂದ ಕೋಪಗೊಂಡ ಪ್ರಭು ಶ್ರೀರಾಮನ ಪರಮಭಕ್ತ ಪವನಸುತನಾದ ಆಂಜನೇಯನು, ಹೇ ವಾಲಿ, ನನ್ನ ರಾಮನನ್ನು ಸೋಲಿಸುವೆಯಾ ನೀನು? ರಾಮನನ್ನು ಸ್ಪರ್ಶಿಸುವ ಮುನ್ನ ನೀನು ನನ್ನನ್ನು ಎದುರಿಸು ಎಂದು ಘರ್ಜಿಸುತ್ತಾನೆ. ಬ್ರಹ್ಮದೇವನ ವರದಿಂದ ಹುಚ್ಚೆದ್ದಿದ್ದ ವಾಲಿ ನನ್ನನ್ನು ಯಾರಿಂದಲೂ ಕೂಡ ಸೋಲಿಸಲಾಗುವುದಿಲ್ಲವೆಂದು, ಹಾ ಆಗಲಿ, ನನ್ನ ನಿನ್ನ ಯುದ್ಧ ನಿರ್ಧರಿಸಲಿ, ಯಾರು ಯಾರನ್ನು ಸೋಲಿಸುತ್ತಾರೆ ನೋಡೋಣ ಎಂದು ಯುದ್ಧಕ್ಕೆ ಆಹ್ವಾನವನ್ನು ಸ್ವೀಕರಿಸೇ ಬಿಟ್ಟ ವಾಲಿ. ಯುದ್ಧಕ್ಕೆ ಸನ್ನದ್ಧನಾಗಿ ವಾಲಿಯನ್ನು ಎದುರಿಸಲು ಹೊರಟಿದ್ದ ಹನುಮಂತನಿಗೆ ಎದುರಾಗಿ ಬ್ರಹ್ಮದೇವನು ಪ್ರತ್ಯಕ್ಷನಾಗುತ್ತಾನೆ.
ಅಂಜನಿ ಸುತ ನಿಲ್ಲು, ಯುದ್ಧ ಬೇಡ ಎಂದು ಹೇಳುತ್ತಾರೆ. ಅದಕ್ಕೆ ಪ್ರತಿಯಾಗಿ ಪವನಸುತ ಆಂಜನೇಯನು, ಬ್ರಹ್ಮದೇವ, ಅವನು ನನ್ನನ್ನು ಅವಮಾನಿಸಿದರೆ ಸುಮ್ಮನಾಗುತ್ತಿದ್ದೆ, ಆದರೆ ಅವನು ನನ್ನ ಆರಾಧ್ಯ ದೈವವಾಗಿರೋ ಪ್ರಭು ಶ್ರೀರಾಮನನ್ನು ಅವಮಾನಿಸಿದ್ದಾನೆ. ನಾನು ಯುದ್ಧ ಮಾಡಿಯೇ ತೀರುತ್ತೇನೆ, ಯುದ್ಧ ಶತಸಿದ್ಧ ಎಂದು ಖಡಾಖಂಡಿತವಾಗಿಯೇ ತಿಳಿಸುತ್ತಾನೆ ಆಂಜನೇಯ. ಒಂದು ಕ್ಷಣ ಯೋಚನೆ ಮಾಡಿ ಬ್ರಹ್ಮದೇವರು, ಆಗಲಿ ಹನುಮ, ಆದರೆ ನಿನ್ನ ಶಕ್ತಿಯ ಶೇಕಡ ಹತ್ತರಷ್ಟು ಮಾತ್ರ ತೆಗೆದುಕೊಂಡು ಹೋಗು, ಇನ್ನುಳಿದ ತೊಂಬತ್ತರಷ್ಟು ನಿನ್ನ ಶಕ್ತಿಯನ್ನು ನಿನ್ನ ಶ್ರೀರಾಮನ ಪಾದದ ಬಳಿಯಲ್ಲಿಡು ಎಂದು ಮನವಿ ಮಾಡುತ್ತಾರೆ ಬ್ರಹ್ಮದೇವರು. ಇದಕ್ಕೆ ಸಮ್ಮತಿಸಿದ ವಾಯುಪುತ್ರ, ಆಗಲಿ ಬ್ರಹ್ಮದೇವ, ನಿಮ್ಮ ಇಚ್ಛೆಯಂತೆ ನಾನು ನನ್ನ ಶಕ್ತಿಯ ಹತ್ತರಷ್ಟು ಶಕ್ತಿಯನ್ನು ಉಪಯೋಗಿಸುತ್ತೇನೆ ಎಂದು ಹೇಳಿ ಹೊರಡುತ್ತಾರೆ ಆಂಜನೇಯ. ವಾಲಿ ಮತ್ತು ಹನುಮ ಒಬ್ಬರಿಗೊಬ್ಬರು ಎದುರು ನಿಲ್ಲುತ್ತಾರೆ. ಬ್ರಹ್ಮದೇವನ ವರದ ಪ್ರಕಾರ ಹನುಮಂತನ ಶೇಕಡ ಹತ್ತರಷ್ಟು ಶಕ್ತಿಯಲ್ಲಿ ಅರ್ಧ ಭಾಗ ವಾಲಿಯ ದೇಹ ಸೇರಲು ಶುರುವಾಗುತ್ತದೆ. ಹನುಮಂತನ ಶಕ್ತಿ ವಾಲಿಯ ದೇಹ ಸೇರುವಾಗ ವಾಲಿಯ ದೇಹಕ್ಕೆ ಬರಸಿಡಿಲು ಬಡಿದಂತಾಗಲು ಪ್ರಾರಂಭಿಸುತ್ತದೆ. ಅವನ ರೋಮರೋಮಗಳು ಸೆಟೆದು ನಿಲ್ಲುತ್ತವೆ. ಅವನ ಮಾಂಸ ಖಂಡಾದಿ ಮೂಳೆಗಳು ಅದರ ನೋವನ್ನು ಸಹಿಸದ್ದಾಗುತ್ತದೆ. ಇದರಿಂದ ಹೆದರಿದ ವಾಲಿ ಕಂಗಾಲಾಗುತ್ತಾನೆ. ವಾಲಿಯ ಮುಂದೆ ಪ್ರತ್ಯಕ್ಷನಾದ ಬ್ರಹ್ಮದೇವ, ಹೇ ವಾಲಿ, ನಾನು ನೀಡಿದ ವರವನ್ನು ದುರ್ಬಳಕೆ ಮಾಡುತ್ತಿರುವೆ. ಹನುಮಂತನು ಅವನ ಶಕ್ತಿಯಲ್ಲಿ ಶೇಕಡ ಹತ್ತರಷ್ಟು ಶಕ್ತಿಯನ್ನು ಮಾತ್ರ ತಂದಿದ್ದಾನೆ. ಅದನ್ನೂ ಕೂಡ ನಿನಗೆ ಸಹಿಸಿಕೊಳ್ಳಲಾಗುತ್ತಿಲ್ಲ. ಹನುಮನಿಂದ ನಿನ್ನನ್ನು ಕಾಪಾಡಲು ಯಾರೂ ಬರುವುದಿಲ್ಲ, ಇಲ್ಲಿಂದ ಓಡಿ ಹೋಗು ಎಂದು ತಿಳಿಸುತ್ತಾರೆ. ಇಂತಹ ಮಹಾನ್ ಶಕ್ತಿಶಾಲಿಯಾದ ಹನುಮಂತ ಆಗ ಭೂಮಂಡಲದಲ್ಲಿರುವ ಯಾರನ್ನಾದರೂ ಸಹ ಪರಾಜಿತಗೊಳಿಸುವ ಶಕ್ತಿಯನ್ನು ಹೊಂದಿದ್ದ. ಆದರೆ ಇಂತಹ ದೈತ್ಯ ಶಕ್ತಿಯನ್ನು ಸಹ ಮಣಿಸುವ ಒಬ್ಬನಿದ್ದ ಎಂದರೆ ನೀವು ನಂಬಲೇಬೇಕು. ಸ್ನೇಹಿತರೆ, ಕೆಲವು ದಂತಕಥೆಗಳ ಪ್ರಕಾರ ಮಚೇಂದ್ರನಾಥ ಎಂಬುವ ಋಷಿಮುನಿ ರಾಮೇಶ್ವರಕ್ಕೆ ಬಂದಿದ್ದ. ಆಗ ರಾಮ ಸೇತುವೆಯನ್ನು ಹಾಗೂ ಪ್ರಭು ಶ್ರೀರಾಮನ ಕಥೆಯನ್ನು ಕೇಳಿ ರಾಮನ ಪರಮಭಕ್ತನಾಗುತ್ತಾನೆ ಮಚೇಂದ್ರನಾಥ. ಹಾಗೆ ಅವನು ಸಮುದ್ರದ ಪಕ್ಕದಲ್ಲಿ ಕುಳಿತು ರಾಮನಾಮವನ್ನು ಜಪಿಸಲು ಶುರು ಮಾಡುತ್ತಾನೆ. ಇದನ್ನೆಲ್ಲ ಗಮನಿಸಿದ ಹನುಮಂತನು ಮಚೇಂದ್ರನಾಥನ ಭಕ್ತಿಯನ್ನು ಪರೀಕ್ಷಿಸಲು ನಿರ್ಧರಿಸುತ್ತಾನೆ. ಹನುಮ ತನ್ನೆಲ್ಲಾ ಶಕ್ತಿಯನ್ನು ಒಗ್ಗೂಡಿಸಿ ಬಿರುಗಾಳಿ ಸಹಿತ ಗುಡುಗು ಸಿಡಿಲುಗಳ ಜೊತೆ ಭಾರೀ ಮಳೆ ಬರುವಂತೆ ಮಾಡುತ್ತಾನೆ. ಹಾಗೆ ಅಲ್ಲೇ ಇದ್ದ ಬಂಡೆಕಲ್ಲುಗಳನ್ನು ಎತ್ತಿ ಒಂದರ ಮೇಲೊಂದರಂತೆ ಎಸೆದು ದೊಡ್ಡ ದೊಡ್ಡ ಶಬ್ದಗಳನ್ನುಂಟು ಮಾಡುತ್ತಾನೆ. ಇದರಿಂದ ಎಚ್ಚರಗೊಂಡ ಮಚೇಂದ್ರನಾಥ, ಹೇ ವಾನರ, ಏಕೆ ಹೀಗೆ ಮಾಡುತ್ತಿರುವೆ? ನನ್ನ ಜಪಕ್ಕೆ ಭಂಗವನ್ನೇಕೆ ಮಾಡುತ್ತಿರುವೆ ಎಂದು ಕೇಳುತ್ತಾನೆ. ಆಗ ವಾಯುಪುತ್ರ ಹನುಮ, ನಾನು ಪ್ರಭು ಶ್ರೀರಾಮಚಂದ್ರನ ಪರಮಭಕ್ತ ಹನುಮ.
ಶ್ರೀರಾಮಚಂದ್ರರು ನನ್ನ ಭಕ್ತಿಗೆ ಮೆಚ್ಚಿ ಅವರ ಬಂಟನಾಗಿಸಿಕೊಂಡಿದ್ದಾರೆ ಎಂದು ತಿಳಿಸುತ್ತಾನೆ. ತದನಂತರ ನೀನು ಯಾರು, ಇಲ್ಲಿ ಏನು ಮಾಡುತ್ತಿರುವೆ ಎಂದು ಪ್ರಶ್ನಿಸುತ್ತಾನೆ. ಹನುಮಂತನ ಮಾತಿಗೆ ಉತ್ತರಿಸುತ್ತಾ ಮಚೇಂದ್ರನಾಥನು, ನಾನು ಮಚೇಂದ್ರನಾಥ, ತಪಸ್ವಿ, ಶಕ್ತಿವಂತ ಮತ್ತು ಮಾಯಾಯುದ್ಧವನ್ನು ಬಲ್ಲವನು ಎಂದು ತಿಳಿಸುತ್ತಾನೆ. ಅದಕ್ಕೆ ಹನುಮಂತ ತುಸುನಕ್ಕು, ಹಾಗಾದರೆ ಬಾ, ನನ್ನ ಮೇಲೆ ಯುದ್ಧ ಮಾಡು ಎಂದು ಒಮ್ಮೆಲೆ ಅವನ ಮೇಲೆ ಪ್ರಹಾರ ಮಾಡುತ್ತಾ ಬೆಟ್ಟಗುಡ್ಡಗಳನ್ನು ತನ್ನ ಮುಷ್ಟಿಯಿಂದ ಪುಡಿಗಟ್ಟುತ್ತಾನೆ. ಇದರಿಂದ ಧೃತಿಗೆಡದ ಮಚೇಂದ್ರನಾಥರು ಬೆಟ್ಟಗುಡ್ಡಗಳನ್ನು ಪುನಃ ಸರಿಗೊಳಿಸುತ್ತಾರೆ ಹಾಗೂ ತಮ್ಮ ಮಾಯಾವಿದ್ಯೆಯಿಂದ ಹನುಮಂತನನ್ನು ಒಂದಿಂಚೂ ಕೂಡ ಕದಲದಂತೆ ತಟಸ್ಥ ಸ್ಥಿತಿಯಲ್ಲಿ ಇರುವಂತೆ ಮಾಡುತ್ತಾರೆ. ಹನುಮ ತನ್ನೆಲ್ಲಾ ಶಕ್ತಿಯನ್ನು ಒಗ್ಗೂಡಿಸಿ ಪ್ರಯತ್ನಿಸಿದರೂ ಕೂಡ ಅದರಿಂದ ಬಿಡಿಸಿಕೊಳ್ಳಲಾಗುವುದಿಲ್ಲ. ಅದನ್ನೆಲ್ಲ ವೀಕ್ಷಿಸುತ್ತಿದ್ದ ವಾಯುದೇವ ಅಲ್ಲಿಗೆ ಬಂದು ಹನುಮಂತನನ್ನು ಕ್ಷಮಿಸುವಂತೆ ಮಚೇಂದ್ರನಾಥರಲ್ಲಿ ಕೇಳಿಕೊಳ್ಳುತ್ತಾರೆ. ಆದ ಕಾರಣ ಮಚೇಂದ್ರನಾಥರು ಹನುಮಂತನ ಮೇಲೆ ಕರುಣಿಸಿ ಅವನನ್ನು ಬಂಧಮುಕ್ತರನ್ನಾಗಿಸುತ್ತಾರೆ. ಸ್ನೇಹಿತರೆ, ಈ ಮೂಲಕ ಇಬ್ಬರು ಪರಾಕ್ರಮಿಗಳ ನಡುವೆ ನಡೆದ ಯುದ್ಧದಲ್ಲಿ ಮಚೇಂದ್ರನಾಥರು ಗೆಲ್ಲುತ್ತಾರೆ. ವಾಯುಪುತ್ರನಾದ ಹನುಮಂತನ ಕಥೆಗಳಲ್ಲಿ ಇದೂ ಕೂಡ ಒಂದು. ಸ್ನೇಹಿತರೆ, ಇಂತಹ ಪುರಾಣ ಕಥೆಗಳಲ್ಲಿ ಬರುವ ಕೆಲವು ಸನ್ನಿವೇಶಗಳು ನಮ್ಮ ಜೀವನದಲ್ಲಿ ಯಾವುದನ್ನ ಅಳವಡಿಸಿಕೊಳ್ಳಬೇಕು ಮತ್ತು ಯಾವುದರಿಂದ ದೂರವಿರಬೇಕು ಎಂಬುದನ್ನ ನಾವು ತಿಳಿಯಬಹುದಾಗಿದೆ. ಇಲ್ಲಿ ನಾನು ಎಂಬ ಅಹಂ ಎಂದಿಗೂ ಕೂಡ ಮನಸ್ಸಿನಲ್ಲಿ ಬರಬಾರದು. ಏಕೆಂದರೆ ನಮ್ಮ ಹಿರಿಯರು ಗಾದೆಗಳಲ್ಲಿ ಹೇಳಿರುವ ಹಾಗೆ, ಒಂದು ಮರ ನಾನೇ ದೊಡ್ಡದು ಎಂದರೆ ಅದರ ಹಿಂದುಗಡೆ ಮತ್ತೊಂದು ಇನ್ನೂ ದೊಡ್ಡ ಮರ ಇರುತ್ತದೆ. ಸ್ನೇಹಿತರೆ, ಜೀವನದಲ್ಲಿ ಯಾವುದೂ ಕೂಡ ಶಾಶ್ವತ ಅಲ್ಲ. ನಮ್ಮ ಕೈಲಾದರೆ ಒಬ್ಬರಿಗೆ ಸಹಾಯ ಮಾಡೋಣ, ಮತ್ತೊಬ್ಬರಿಗೆ ತೊಂದರೆ ಕೊಡೋದು ಬೇಡ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಯಾರಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಕೊನೆಯವರೆಗೂ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.